ಟ್ಯಾಕ್ಸ್ ನೋಟಿಸ್ ವಿರುದ್ಧ ಹೆಚ್ಚಾಯಿತು ಆಕ್ರೋಶ. ತೆರಿಗೆ ಇಲಾಖೆ ವಿರುದ್ಧ ವರ್ತಕರ ಕಿಚ್ಚು ಹೆಚ್ಚಾಗಿದೆ. ಈಗ ಸಿಎಂ ಸಿದ್ದರಾಮಯ್ಯ ಕರೆದಿದ್ದ ಸಭೆಗೂ ಬಹಿಷ್ಕಾರವನ್ನ ಹಾಕಿದ್ದಾರೆ. ಹೋಗೇ ಇಲ್ಲ ಯಾರು ಕೂಡ. ಸಿಎಂ ಸಿದ್ದರಾಮಯ್ಯನವರು ಕರೆದಿದ್ರು ಈ ಒಂದು ಸಭೆಯನ್ನ. ತೆರಿಗೆ ಇಲಾಖೆಯ ವಿರುದ್ಧ ವರ್ತಕರ ಕಿಚ್ಚು ಹೆಚ್ಚಾಗ್ಬಿಟ್ಟಿದೆ. ನಮ್ಮ ಹೊಟ್ಟೆ ಮೇಲೆ ತಣ್ಣೀರ್ ಬಟ್ಟೆ ಹಾಕೋ ರೀತಿಯಲ್ಲಿ ನೀವು ಮಾಡ್ತಾ ಇದ್ದೀರಿ ಅನ್ನೋದು ವರ್ತಕರ ಕಿಚ್ಚು. ವಾಣಿಜ್ಯೋದ್ಯಮಕ್ಕೆ ಸಂಬಂಧಪಟ್ಟಂತೆ ಸಿಎಂ ಸಭೆಯನ್ನ ಕರೆದಿದ್ರು. ಸಭೆಗೆ ನಾವು ಹೋಗಲ್ಲ ಅಂತ ಕಾರ್ಮಿಕ ಪರಿಷತ್ ಹೇಳಿದೆ. ಪ್ರತಿಭಟನೆ ಮುಂದುವರಿಸ್ತೀವಿ ಅಂತ ಪಟ್ಟು ಹಿಡಿದಿದ್ದಾರೆ ಆ ವ್ಯಾಪಾರಿಗಳು. ಟ್ಯಾಕ್ಸ್ ನೋಟಿಸ್ ವಿರುದ್ಧ ಆಕ್ರೋಶ ಅಂತೂ ಹೆಚ್ಚಾಗಿಬಿಟ್ಟಿದೆ. ಈಗ ತೆರಿಗೆ ಇಲಾಖೆ ವಿರುದ್ಧ ವರ್ತಕರ ಕಿಚ್ಚು ಹೆಚ್ಚಾಗಿಬಿಟ್ಟಿದೆ. ನೋಡಿ, ಇಲ್ಲಿ ಟ್ಯಾಕ್ಸ್ ನೋಟಿಸ್ ವಿರುದ್ಧ ಯಾವ ರೀತಿಯಾಗಿ ವರ್ತಕರು ಕಪ್ಪು ಪಟ್ಟಿಯನ್ನ ಕಟ್ಕೊಂಡು ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ ಅಂತ ಹೇಳಿ, ನಾವು ಬದುಕೋಣ ಬೇಡವಾ ಈ ರೀತಿಯಾಗಿ ಪ್ರಶ್ನೆ ಮಾಡ್ತಾ ಇದ್ದಾರೆ. ವಾಣಿಜ್ಯೋದ್ಯಮಕ್ಕೆ ಸಂಬಂಧಪಟ್ಟಂತೆ ಸಿಎಂ ಸಿದ್ದರಾಮಯ್ಯನವರೇ ಸಭೆಯನ್ನ ಕರೆದಿದ್ರು. ನಾವು ಸಭೆಗೆ ಹೋಗಲ್ಲ, ಕಾರ್ಮಿಕ ಪರಿಷತ್ ಹೇಳ್ತಾ ಇರೋದು, ನಾವು ಸಭೆಗೆ ಹೋಗಲ್ಲ, ಪ್ರತಿಭಟನೆಯನ್ನ ಮುಂದುವರಿಸ್ತೀವಿ, ಪ್ರತಿಭಟನೆ ಇದೇ ರೀತಿಯಾಗಿ ಮುಂದುವರಿಯುತ್ತೆ ಅನ್ನೋ ನಿಟ್ಟಿನಲ್ಲಿ ವ್ಯಾಪಾರಿಗಳು ಪಟ್ಟು ಹಿಡಿದು ಕೂತ್ಕೊಂಡ್ಬಿಟ್ಟಿದ್ದಾರೆ. ಈಗ ಇನ್ನು ನಮ್ಮ ಪ್ರತಿನಿಧಿ ಪ್ರತಿಭಟನಾಕಾರರನ್ನ ಮಾತನಾಡಿಸಿದ್ದಾರೆ, ಏನ್ ಹೇಳಿದ್ದಾರೆ ನೋಡೋಣ ಬನ್ನಿ.
ವಾಣಿಜ್ಯ ತೆರಿಗೆ ಇಲಾಖೆ ವ್ಯಾಪಾರಿಗಳಿಗೆ ಶೋಕಾಸ್ ನೋಟಿಸ್ ಅನ್ನ ನೀಡಿದೆ. ಲಕ್ಷ ಲಕ್ಷ ಗಟ್ಟಲೆ, ಕೋಟಿ ಕೋಟಿ ಗಟ್ಟಲೆ ತೆರಿಗೆಯನ್ನ ಪಾವತಿ ಮಾಡಬೇಕು ಅನ್ನುವಂತಹ ನಿಟ್ಟಿನಲ್ಲಿ ನೋಟಿಸ್ ಅನ್ನ ಕೂಡ ನೀಡಿದೆ. ಈ ಹಿನ್ನೆಲೆಯಲ್ಲಿ ವ್ಯಾಪಾರಿಗಳು ನೋಟಿಸ್ ನೀಡ್ತಾ ಇದ್ದಂಗೆ ಶಾಕ್ಗೆ ಒಳಗಾಗಿರುವಂಥದ್ದು ಮತ್ತೆ ಆತಂಕಕ್ಕೆ ಕೂಡ ಒಳಗಾಗಿರುವಂಥದ್ದು. ಈ ನಿಟ್ಟಿನಲ್ಲಿ ಪ್ರಮುಖವಾಗಿ ಇಂದಿನಿಂದ 3 ದಿನಗಳ ಕಾಲ ಪ್ರತಿಭಟನೆಗೆ ಕೂಡ ಕರೆಯನ್ನ ನೀಡಿರುವಂಥದ್ದು. ಒಂದಿಷ್ಟು ವ್ಯಾಪಾರಿಗಳು ಹಾಲು ಉತ್ಪನ್ನಗಳ ಮಾರಾಟವನ್ನ ನಿಷೇಧವನ್ನ ಮಾಡಿದ್ರೆ, ಮತ್ತೆ ಒಂದಿಷ್ಟು ವ್ಯಾಪಾರಿಗಳು ಸಂಪೂರ್ಣವಾಗಿ ಅಂಗಡಿಗಳ ಮುಂಗಟ್ಟುಗಳನ್ನ ಬಂದ್ ಮಾಡಿ ಒಂದಿಷ್ಟು ಭಿತ್ತಿಪತ್ರಗಳನ್ನ ಅಂಟಿಸಿಕೊಂಡು ಕಪ್ಪು ಪಟ್ಟಿಯಲ್ಲೇ ಬೀಗವನ್ನ ಮುಚ್ಚಿ ಅಂಗಡಿಯನ್ನ ಬಂದ್ ಮಾಡಿರುವಂಥದ್ದು. ಪ್ರಮುಖವಾಗಿ ನಾನೀಗ ಬಸವೇಶ್ವರ ನಗರದಲ್ಲಿರುವಂತಹ ಒಂದು ಟೀ ಶಾಪ್ ನಲ್ಲಿದ್ದೀನಿ. ಈ ಒಂದು ಟೀ ಶಾಪ್ ಇಂದಿನಿಂದನೇ 3 ದಿವಸಗಳ ಕಾಲ ಬಂದ್ ಆಗ್ಲಿಕ್ಕಿರುವಂಥದ್ದು. ಪ್ರಮುಖವಾಗಿ ಇದರಿಂದಾಗಿ ಒಂದಿಷ್ಟು ವ್ಯಾಪಾರದಲ್ಲಿ ನಷ್ಟ ಆದ್ರೂ ಕೂಡ ಮತ್ತೆ ಗ್ರಾಹಕರಿಗೆ ಕೂಡ ಒಂದಿಷ್ಟು ಸಮಸ್ಯೆ ಆಗುವಂತ ಸಾಧ್ಯತೆ ಇರುತ್ತೆ. ಅದೇ ರೀತಿಯಾಗಿ ವ್ಯಾಪಾರಿಯವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಸರಿಗ ಇವತ್ತು ಬಂದ್ ಮಾಡಿದ್ದೀರಾ ಸಂಪೂರ್ಣವಾಗಿ, ಏನ್ ನಿಮ್ಮ ಉದ್ದೇಶ?
ಹೌದು, ಉದ್ದೇಶ ನಮಗೆ ವಾಣಿಜ್ಯ ಇಲಾಖೆಯಿಂದ ಬಂದಿರತಕ್ಕಂಥ ನೋಟಿಸು 21 ಇಸ್ವಿಯಿಂದ ಇಲ್ಲಿವರೆಗೂ ಸೇರಿಸಿ ನಮಗೆ 2 ಕೋಟಿ ಟ್ರಾನ್ಸಾಕ್ಷನ್ ಆಗಿದೆ ನನ್ನ UPI IDಯಲ್ಲಿ.
ಅದಕ್ಕೆ ನೀವು ಟ್ಯಾಕ್ಸ್ ಕಟ್ಟಿ ಅಂತ ಕಳಿಸಿದ್ದಾರೆ. ಆ ನೋಟಿಸಿಗೆ ನಮಗೆ ಟ್ಯಾಕ್ಸ್ ಕಟ್ಟೋ ಶಕ್ತಿ ಇಲ್ಲ, ಇರೋದು ಇಲ್ಲ ಅನ್ನೋ ಕಾರಣ ಇವತ್ತು ನಾವು ಸ್ಟ್ರೈಕ್ ಮಾಡ್ತಾಯಿದ್ವಿ. ನಮಗೆ ನ್ಯಾಯ ಬೇಕು. ಕಳಿಸಿರ್ತಕ್ಕಂಥ ವಾಣಿಜ್ಯ ಇಲಾಖೆ ನಮ್ಮಂಥ ಒಂದು ಬಡ ಜನಗಳು ಅದನ್ನು ಅಥವಾ ಆ GST ವ್ಯಾಪ್ತಿಯೊಳಗೂ ನಾವು ಬರಲ್ಲ, ಅದೇನಿದೆ ಅನ್ನೋದನ್ನು ಅವರು ನೋಡಿ ಪರಿಶೋಧನೆ ಮಾಡಿ ನಮ್ಮಂಥ ಒಂದು ಬಡ ಜನಗಳಿಗೆ ಬದುಕಲಿಕ್ಕೆ ಒಂದು ದಾರಿ ಕೊಡಲಿ ಅನ್ನೋದು ಉದ್ದೇಶ.
25ನೇ ತಾರೀಕಿನ ಪ್ರತಿಭಟನೆ ಏನಿದೆ, ಯಾವ ರೀತಿಯಾಗಿರುತ್ತೆ ಮತ್ತೆ ಅದರ ರೂಪುರೇಷೆಗಳೇನು?
ಖಂಡಿತ ಅದು ನಾವು ಈಗ ಇದೇ ತರ ಇರುತ್ತೆ ಅನ್ನೋ ಹೇಳೋದಕ್ಕಿಂತ ಅಲ್ಲಿ ನೋಡಿದ್ರೇನೆ ಚೆನ್ನಾಗಿರುತ್ತೆ ಅಂದ್ಕೋತೀವಿ. ನಮ್ಮ ಅನಿಸಿಕೆ ಪ್ರಕಾರ ಇದು ಒಂದು ಕರ್ನಾಟಕದಲ್ಲಿ ಒಂದು ಇತಿಹಾಸ ಆಗ್ಲಿಕ್ಕಿದೆ. ಇಡೀ ಕರ್ನಾಟಕ ರಾಜ್ಯಾದ್ಯಂತ ಸ್ವಯಂ ಪ್ರೇರಿತವಾಗಿ. ಯಾಕಂದ್ರೆ ಇಲ್ಲಿ ಪ್ರತಿಭಟನೆ ಮಾಡ್ತಿರೋರು ಯಾರೋ ದುಡ್ಡು ಕೊಟ್ಟು ಕರ್ಕೊಬಂದಂಥ ಜನ ಅಲ್ಲ, ಸ್ವಂತ ಸ್ವ ಇಚ್ಛೆಯಿಂದ ಮತ್ತೆ ತಮ್ಗೆ ತಾವೇ ನಾವು ನಷ್ಟ ಮಾಡಿಕೊಂಡು ನಮ್ಮ ಅಂಗಡಿಗಳನ್ನ ಕ್ಲೋಸ್ ಮಾಡಿಕೊಂಡು ಅಲ್ಲಿ ಲಾಸ್ ಮಾಡಿಕೊಂಡು ಬಂದು ನಾವು ಪ್ರತಿಭಟನೆ ಮಾಡ್ತಾ ಇರೋದು.
ಒಂದೆಡೆ 3 ದಿವಸಗಳ ಕಾಲ ಕೂಡ ಅಂಗಡಿಗಳನ್ನ ಬಂದ್ ಮಾಡಲಿಕ್ಕೆ ಒಂದಿಷ್ಟು ವ್ಯಾಪಾರಿಗಳು ಸಿದ್ಧತೆಯನ್ನ ಮಾಡ್ಕೊಂಡಿದ್ರೆ, ನಮಗೆ ಲಾಸ್ ಆದ್ರೂ ಪರವಾಗಿಲ್ಲ, ಆದ್ರೆ ಕೊನೆಯದಾಗಿ ನಮಗೆ ಒಂದು ಈ ಒಂದು ಸಮಸ್ಯೆಗೆ ಪರಿಹಾರ ಸಿಕ್ಕಿದ್ರೆ ಸಾಕು ಅಂತ ಹೇಳಿ ವ್ಯಾಪಾರಿಗಳು ಹೇಳ್ತಾ ಇರುವಂತದ್ದು. ಕ್ಯಾಮ್ರಾ ಪರ್ಸನ್ ರಾಕೇಶ್ ಜೊತೆಗೆ ಚರಣ್, guarantee news, ಬೆಂಗಳೂರು.